ಚಿತ್ರದುರ್ಗದ ಜಿಲ್ಲಾಸ್ಪತ್ರೆ ಮುಂಭಾಗದ ಪಾರ್ಕ್ನಲ್ಲಿ ಇಂದು ಸ್ವಚ್ಚತಾ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿತ್ರದುರ್ಗದ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಸಂಘ ಹಾಗೂ ನಗರಸಭೆ ಮತ್ತು ಆಕಾಶವಾಣಿ ಇವರ ಸಹಯೋಗದೊಂದಿಗೆ ಬುಧವಾರ ಬೆಳಗ್ಗೆ 11 ಗಂಟೆಗೆ ಸ್ವಚ್ಚತಾ ಕಾರ್ಯ ಹಮ್ಮಿಕೊಂಡಿದ್ದು, ಬಂಜಾರ ಗುರುಪೀಠದ ಸಂತ ಸೇವಾಲಾಲ್ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ನಗರಸಭೆ ಪೌರಾಯುಕ್ತರಾದ ಎಂ ರೇಣುಕಾ ಹಾಗೂ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಎನ್ ಮಲ್ಲಿಕಾರ್ಜುನ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಇನ್ನು ಸೇವಾಲಾಲ್ ಶ್ರೀಗಳು ಖುದ್ದು ಕೈನಲ್ಲಿ ಪೊರಕೆ ಹಿಡಿದು ಕಸ ಕಡ್ಡಿಗಳನ್ನು ಎತ್ತಿ ಹಾಕುವ ಮೂಲಕ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿದ್ದು, ನಗರಸಭೆ ಪೌರಾಯುಕ್ತರಾದ ಎಂ ರೇಣುಕಾ ಹಾಗೂ ಸಂಘದ ರಾಜ್ಯಾಧ್ಯಕ್ಷರಾದ ಎನ್ ಮಲ್ಲಿಕಾರ್ಜುನ್ ಅವರು ಕೂಡ ಕೈನಲ್ಲಿ ಪೊರಕೆ ಹಿಡಿದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಇದೇ ವೇಳೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸಂತ ಸೇವಾಲಾಲ್ ಶ್ರೀಗಳು ಮಾತನಾಡಿದ್ದು, ಮಲೇರಿಯಾದಂತಹ ಅನೇಕ ಕಾಯಿಲೆಗಳು ಹರಡುತ್ತಿವೆ. ಇಲಾಖೆ ಕಡೆ ಬೊಟ್ಟು ಮಾಡದೆ ಸಾರ್ವಜನಿಕರು ಕೂಡ ಸಹಕಾರ ಕೊಡಬೇಕು. ಇನ್ನು ಪೌರ ಕಾರ್ಮಿಕರು ಹಾಗೂ ಕೂಲಿ ಕಾರ್ಮಿಕರನ್ನು ನಾವು ಗೌರವಿಸಬೇಕಿದೆ. ದಿನನಿತ್ಯದ ಬದುಕಿನಲ್ಲಿ ತಮ್ಮ ಮನೆಯ ಕೆಲಸ ಕಾರ್ಯಗಳನ್ನು ಬಿಟ್ಟು ದಿನನಿತ್ಯ ಬೆಳಗಾದರೆ ಸಾಕು ಕೆಲಸ ಮಾಡುತ್ತಾರೆ. ಇನ್ನು ದೇಶದ ಬಹುದೊಡ್ಡ ಶಕ್ತಿ ಅಂದರೆ ಸೈನಿಕರು, ರೈತರು ಹಾಗೂ ಕೂಲಿ ಕಾರ್ಮಿಕರಿದ್ದು ಅವರ ಜೊತೆಗೂಡಿ ಸ್ವಚ್ಛತಾ ಕಾರ್ಯ ಮಾಡುತ್ತಿದ್ದು ಅವರ ಕಾರ್ಯವನ್ನು ನಾವು ಶ್ಲಾಘನೆ ವ್ಯಕ್ತಪಡಿಸಬೇಕು ಮತ್ತು ಸ್ವಚ್ಛತಾ ಕಾರ್ಯ ಆಯೋಜನೆ ಮಾಡಿದ ಮಲ್ಲಿಕಾರ್ಜುನ್ ಅವರ ಕಾರ್ಯವನ್ನು ನಾವು ಶ್ಲಾಘನೆ ವ್ಯಕ್ತಪಡಿಸಬೇಕೆಂದು ಶ್ರೀಗಳು ತಿಳಿಸಿದ್ದಾರೆ.
ಕಚ್ಚಿದ್ರೆ ಏನಾಗುತ್ತೆ ಅನ್ನೋದನ್ನು ತಮಗೆಲ್ಲ ಗೊತ್ತಿದೆ. ಎಂತೆಂಥ ಕಾಯಿಲೆ ಹರಡ್ತಾ ಇದೆ, ಮಲೇರಿಯಾ ಅಂತಹ ಕಾಯಿಲೆ, ಚಿಕನ್ ಗುನ್ಯಾ ಅಂತ ಕಾಯಿಲೆಗಳು ಇವತ್ತು ಹರಡ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಬರೇ ಅದಕ್ಕೆ ಆರೋಗ್ಯ ಇಲಾಖೆ ಮತ್ತು ನಗರಸಭೆಯವರದೇ ಹೊಣೆ ಅಂತ ಹೇಳಿ ನಾವು ಅನ್ಕೋಬಾರ್ದು. ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಆಗಬೇಕಿದೆ, ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕು. ಇವತ್ತು ನಮ್ಮ ಸುತ್ತಮುತ್ತಲಿನ ಪ್ರದೇಶ, ನಮ್ಮ ಏನು ನಗರ, ನಮ್ಮ ಪ್ರದೇಶ, ನಮ್ಮ ಸುತ್ತಮುತ್ತಲ ಎಲ್ಲ ನಾವು ಸ್ವಚ್ಛತೆಯನ್ನು ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿದ್ರೆ, ನಮ್ಮ ಏನು ಕೂಲಿ ಕಾರ್ಮಿಕರು ಏನಿದ್ದಾರೆ, ನಮ್ಮ ತಾಯಿ ನೋಡಿ ಹಿಂದ್ಗಡೆ ಇಟ್ಕೊಂಡಿದ್ದಾರೆ, ನಿಜವಾಗ್ಲೂ ಅವರಿಗೆ ನಾವು ಅಭಿನಂದನೆಯನ್ನು ಹೇಳಬೇಕಾಗ್ತದೆ, ಅವರಿಗೆ ಅಭಿನಂದಿಸಬೇಕಾಗ್ತದೆ. ಸರ್ಕಾರ ಏನಾದರೂ ಪ್ರಶಸ್ತಿಗಳನ್ನು ಕೊಟ್ಟರೆ ಅವರಿಗೆ ನಾವು ಗುರುತಿಸಿ ಪ್ರಶಸ್ತಿಗಳನ್ನ ಕೊಡಬೇಕು ನಮ್ಮ ಕೂಲಿ ಕಾರ್ಮಿಕರಿಗೆ. ಯಾಕೆ ಅಂತ ಹೇಳಿದ್ರೆ, ತಮ್ಮ ಏನು ದಿನನಿತ್ಯದ ಬದುಕಿನಲ್ಲಿ ತಮ್ಮ ಮನೆ ಕೆಲಸಗಳನ್ನು ಬಿಟ್ಟು ಇವತ್ತು ಏನೋ ಒಂದು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಈ ಒಂದು ಸೇವೆಯಲ್ಲಿ ಸೇರ್ಕೊಂಡ್ಬಿಟ್ಟು ಇವತ್ತು ನಮ್ಮ ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು ದಿನನಿತ್ಯ ಬೆಳಗಾದರೆ ಇವತ್ತು ಏನು ನಮ್ಮ ನಗರ ಪ್ರದೇಶಗಳು ಇವತ್ತೇನಾದರೂ ಸ್ವಚ್ಛವಾಗಿ ಕಾಣ್ತಾ ಇದ್ವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಕೂಲಿ ಕಾರ್ಮಿಕರೇ ಬಹಳ ಮುಖ್ಯ ಅಂತ ಕೂಲಿ ಕಾರ್ಮಿಕರಿಗೆ ನಾವು ಅಭಿನಂದಿಸಬೇಕಾಗ್ತದೆ. ಈ ದೇಶದಲ್ಲಿ ಬಹುದೊಡ್ಡ ಶಕ್ತಿ ಯಾರು ಅಂತ ಹೇಳಿದ್ರೆ ನಿಜವಾಗ್ಲೂ ನಾನು ಹೇಳ್ತೀನಿ, ಸೈನಿಕರು ಮತ್ತು ಕಾರ್ಮಿಕರು, ಆಮೇಲೆ ಶಿಕ್ಷಕರು. ಯಾಕೆಂದರೆ ನಮಗೆ ಮಾರ್ಗದರ್ಶನ ಕೊಡುವವರು ಗುರುಗಳು, ನಮ್ಮ ದೇಶವನ್ನು ಕಾಯ್ತಕ್ಕಂಥವ್ರು ನಮ್ಮ ಸೈನಿಕರು, ನಮ್ಮ ನಗರ ಪ್ರದೇಶಗಳನ್ನು ಸ್ವಚ್ಛವಾಗಿಡತಕ್ಕಂಥವ್ರು ಅಂತಾರೆ ನಮ್ಮ ಕೂಲಿ ಕಾರ್ಮಿಕರು. ಅಂತಹ ಎಲ್ಲ ಕೂಲಿ ಕಾರ್ಮಿಕರನ್ನ ಇವತ್ತು ನಾವು ಜೊತೆಗೂಡಿ ಇವತ್ತು ನಮ್ಮನ್ನು ಕೂಡ ತಾವು ಆಹ್ವಾನ ಮಾಡಿದ್ರೆ ನಿಜವಾಗ್ಲೂ ನೀವು ಏನಾದ್ರು ಸಮಯ ಕೊಟ್ಟರೆ ಒಂದು ತಾಸು ಕೊಟ್ಟರೆ ಈ ಇಡೀ ಒಂದು 2 ತಾಸಲ್ಲಿ ನಾನೇ ಸ್ವಚ್ಛತೆ ಮಾಡಿಬಿಡ್ತೀನಿ. ಇಲ್ಲಿ ಬಿದ್ದಿರ್ತಕ್ಕಂಥ ಏನು ಪ್ಲಾಸ್ಟಿಕ್ಗಳಿರ್ಬೋದು, ಪೇಪರ್ಗಳಿರ್ಬೋದು, ನೋಡಿ ಬಾಟಲ್ಗಳು, ಮದ್ಯಪಾನಗಳ ಬಾಟ್ಲುಗಳು, ಇಂಥ ನಮ್ಮ ಐತಿಹಾಸಿಕ ನಗರ ಚಿತ್ರದುರ್ಗ ಮಧ್ಯಭಾಗವಾಗಿರ್ತಕ್ಕಂಥ ಇಂಥ ಪಾರ್ಕ್ನಲ್ಲಿ ಇಷ್ಟೊಂದು ಅವ್ಯವಸ್ಥೆ ಇದೆ. ಹಾಗಾಗಿ ಅದನ್ನು ಸೂಕ್ಷ್ಮವಾಗಿ ಮನಗಂಡು ನಮ್ಮ ಏನು ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನವರು ನಿಜವಾಗ್ಲೂ ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆ ಮಾಡಬೇಕಾಗ್ತದೆ. ಎಷ್ಟು ಅವರು ಜವಾಬ್ದಾರಿ ಅಂತ ತೆಗೆದುಕೊಂಡು ತಿಂಗಳಲ್ಲಿ ಒಂದಲ್ಲ.